ನಮಸ್ಕಾರ ವೀಕ್ಷಕರೇ, ರಾತ್ರೋರಾತ್ರಿ ಹೊಸ ರೂಲ್ಸ್ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಬ್ಬರ ಹತ್ರನೂ ಕೂಡ ಈಗಾಗಲೇ ಬಿ ಪಿ ಎಲ್ ಹಾಗೂ A P L ration card ಇದ್ದೇ ಇರತ್ತೆ. ಸೊ ನಿಮ್ಮ ಹತ್ರ ಬಿ ಪಿ ಎಲ್ ಇರ್ಲಿ, ಎ ಪಿ ಎಲ್ ಇರ್ಲಿ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರ್ಲಿ, ಸೊ ಈ ಒಂದು ರೇಷನ್ಸ್ ಕಾರ್ಡ್ಗಳು ಉಳಿಬೇಕಪ್ಪ ಅಂದ್ರೆ, ಆದ್ರೆ ಅದರಿಂದ ಬರ್ತಕ್ಕಂತಹ ಎಲ್ಲ ಸೌಲಭ್ಯಗಳು ಸಿಗ್ಬೇಕಂದ್ರೆ ಈ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡೂ ಕೂಡ ಹೇಳಿರುವಂತದ್ದು. ಸೊ ಹಾಗಾದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಪ್ರತಿಯೊಬ್ಬ ಮನೆಯಲ್ಲಿರುವಂತಹ ಸದಸ್ಯರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರತ್ತೆ. ಸೊ ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಕೇಳಿ, ಬಹಳ ಎಚ್ಚರಿಕೆಯಿಂದ ಈ ಕೆಲಸವನ್ನ ಮಾಡಿ, ಓಕೆನಾ? ಸೊ ಈ ಒಂದು ರೇಷನ್ ಕಾರ್ಡ್ ಉಳಿಬೇಕು, ಮುಂದೆ ಬರುವಂತಹ ಎಲ್ಲ ಸ್ಕೀಮ್ಸ್ ಗಳು ಸಿಗ್ಬೇಕಪ್ಪ ಅಂದ್ರೆ ಈ ಒಂದು ಕಡ್ಡಾಯವಾಗಿ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ದು. ಸೊ ಹಾಗಾದ್ರೆ ಈ ಒಂದು ಕೆಲಸ ಏನು, ಏನ್ ಮಾಡ್ಬೇಕು, ಎಲ್ಲಿ ಹೋಗಿ ಮಾಡ್ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ವೀಕ್ಷಕರೇ, ಈಗಾಗಲೇ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತಹ ಕಾರಣನೇ ಇದೇ ಆಗಿರತ್ತೆ. ಈಗಾಗಲೇ ನಮ್ಮ ಗೃಹಲಕ್ಷ್ಮಿ ಯೋಜನೆ ಆಗ್ಲಿ, ಅನ್ನಭಾಗ್ಯ ಆಗ್ಲಿ ಈಗಾಗಲೇ ಸಿಗ್ಬಾರ್ದು, ಬಹಳಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ, ಅದು ಇದು ಅಂತ ಹೇಳ್ಬಿಟ್ಟು ಸಾಕಷ್ಟು ಹೊಸ ಹೊಸ ರೂಲ್ಸ್ ಗಳನ್ನ ತಂದ್ಬಿಟ್ಟು ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿದಾಗಿದೆ. ಲಕ್ಷಾಂತರ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಲಾಗಿದೆ. ಸೊ ಹೀಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ಆ ರೀತಿ ಆಗ್ಬಾರ್ದಪ್ಪ ಅಂತ ಹೇಳೋದಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಪ್ರತಿಯೊಬ್ಬ ಸದಸ್ಯರು ಕೂಡ ಮಾಡ್ಬೇಕಾಗಿರುವಂತದ್ದು. ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ಹೇಳ್ತೀನಿ. ಸೊ ಮೊದಲೇ ಹಂತದಲ್ಲಿರುವಂತಹ ಮಾಹಿತಿ ಹೇಳ್ತೀನಿ ನೋಡಿ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ನ ಕಾಯ್ದೆಯ ಪ್ರಕಾರ ಯಾರು ಬಡವರು ಇರ್ತಾರ ನೋಡಿ, ಸೊ ಅಂತವರಿಗೆ ಮಾತ್ರ ಈ ಒಂದು ರೇಷನ್ ಹಣ ಸಿಗ್ಬೇಕು, ರೇಷನ್ ಕೂಡ ಸಿಗ್ಬೇಕು ಅನ್ನುವಂತಹ ಮಾಹಿತಿ ಇದೆ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯ ಪ್ರಕಾರ ಇದು. ಸೊ ಯಾರು ಬಡವರಿರ್ತೀರಿ, ಸೊ ಅಂತವರಿಗೆ ಮಾತ್ರ ರೇಷನ್ ಸಿಗ್ಬೇಕು ಮತ್ತೆ ಅಕ್ಕಿ ಸಿಗ್ಬೇಕು ಅನ್ನುವಂತಹ ಕಾಯ್ದೆ ಮಾಡಿದ್ದಾರೆ. ಯಾರು ಬಡವರಿರುವುದಿಲ್ಲ, ಅಕ್ರಮವನ್ನ ತಡೆಗಟ್ಟಲಿಕ್ಕೆ ಇ ಕೆ ವೈ ಸಿ ಎನ್ನುವಂತಹವನ್ನ ಒಂದು ಜಾರಿ ಮಾಡಿದ್ರು. ಇ ಕೆ ವೈ ಸಿ ಯಾವಾಗ ಜಾರಿ ಮಾಡಿದ್ರಂದ್ರೆ, ಈ ರೀತಿ ಸಾಕಷ್ಟು ಜನರು ಏನ್ ಮಾಡ್ತಾ ಇದ್ರು, ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ರೇಷನ್ ಕಾರ್ಡ್ ಮಾಡ್ಕೊಂಡು ಅಕ್ಕಿಯನ್ನ ಪಡೆಯೋದಾಗಿರ್ಲಿ, ಅಕ್ಕಿಯಿಂದ ಬರ್ತಕ್ಕಂತಹ ಒಂದು ರೇಷನ್ಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಪಡೆಯೋದಾಗಿರ್ಲಿ, ಈಗಾಗಲೇ ಇದಾವೆ ಸಾಕಷ್ಟು ಕ್ಯಾನ್ಸರ್ ಚಿಕಿತ್ಸೆಗಳಿಗೆ ಹಾಪ ಒಂದು ರೇಟ್ ಇರುತ್ತೆ. ಅಂದ್ರೆ ಈಗ ನೋಡಿ, ವೈದ್ಯಕೀಯದಲ್ಲಿ ಸಾಕಷ್ಟು ಈ ಒಂದು ಆಯುಷ್ಮಾನ್ ಕಾರ್ಡ್ ನಲ್ಲಿ ಐದು ಲಕ್ಷ ರೂಪಾಯಿ B P L ration card ದಾರರಿಗೆ ಚಿಕಿತ್ಸೆ ಫ್ರೀ ಆಗಿರತ್ತೆ. ಸೊ ಈ ರೀತಿ ಸಾಕಷ್ಟು ಯೋಜನೆಗಳಿದಾವೆ. ಆ ಒಂದು ಎಲ್ಲ ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಈಗಾಗಲೇ ನೋಡಿ, ಗೃಹಲಕ್ಷ್ಮಿ ಅನ್ನಭಾಗ್ಯ ಬಿಟ್ರು ಇವೆರಡೂ ಕೂಡ B P L ration card ಹಾಗೂ A P L ration card ಇದ್ದವರಿಗೆ ಕೊಡ್ತಕ್ಕಂಥದ್ದು. ಸೊ ಈ ರೀತಿ ಸಾಕಷ್ಟು ಯೋಜನೆಗಳನ್ನ ಪಡಿಲಿಕ್ಕೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಹೀಗಾಗಿ ಈ ಒಂದು ರೇಷನ್ ಕಾರ್ಡ್ಗಳು ಯಾರು ಎಲಿಜಿಬಲ್ ಇರ್ತಾರೆ ಅಂತವರಿಗೆ ಮಾತ್ರ ಸಿಗ್ಬೇಕು, ಅಂತವ್ರು ಮಾತ್ರ ಅಕ್ಕಿ ಪಡ್ಕೊಳ್ಬೇಕಂತ ಹೇಳ್ಬಿಟ್ಟು ಇ ಕೆ ವೈ ಸಿ ಅನ್ನುವಂಥದ್ದನ್ನ ಜಾರಿ ಮಾಡಿದ್ರು. ಸೊ ಹಾಗಾದ್ರೆ ಈ ಒಂದು ಇ ಕೆ ವೈ ಸಿ ಯನ್ನ ಪ್ರತಿಯೊಬ್ಬ ಮನೆಯಲ್ಲಿರುವಂತಹ ಸದಸ್ಯರು ತಮ್ಮ ತಮ್ಮ ರೇಷನ್ ಕಾರ್ಡ್ಗಳಿಗೆ ಲಿಂಕ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ.
ನೀವು ಬಹಳಷ್ಟು ಜನ ನಂಬೋದಿಲ್ಲ. ಸೊ ಆದ್ರೆ ಗೂಗಲ್ ಅಲ್ಲಿ ಒಂದ್ಸಾರಿ ಸರ್ಚ್ ಮಾಡಿ ನೋಡಿ, ration card E K Y C last date ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು. ಇದು ಮೊದಲನೇ ಡೇಟ್ ಅಲ್ಲ, ಇದು ಎಕ್ಸ್ಟೆಂಡ್ ಆಗಿರುವಂತಹ ಡೇಟು. ಇನ್ ಮುಂದೆ ಎಕ್ಸ್ಟೆಂಡ್ ಆಗೋದಿಲ್ಲ, ಫೈನಲ್ ಇದು. ಈಗಾಗಲೇ ಮಾ ಫೆಬ್ರವರಿನಲ್ಲಿ ಎಂಡ್ ಡೇಟ್ ಇತ್ತು, ಆದ್ರೆ ಮತ್ತೆ ನಿಮ್ಗೆ ಎಕ್ಸ್ಟೆಂಡ್ ಮಾಡಿ ಮತ್ತೆ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಸೊ ಆದಷ್ಟು ಈ ಕೆ ವೈ ಸಿಯನ್ನ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ನಿಮ್ಮ ಈ ಒಂದು ರೇಷನ್ ಕಾರ್ಡ್ ಇರುತ್ತಲ್ಲ, ಆ ಒಂದು ರೇಷನ್ ಕಾರ್ಡ್ ನಲ್ಲಿ ಯಾರ ಇ ಕೆ ವೈ ಸಿ ಆಗೋದಿಲ್ಲ ಅವರ ಹೆಸರನ್ನ ತೆಗೆದಾಕಲಾಗ್ತದೆ. ಆಗ ನಿಮ್ಗೆ ಯಾರ್ದು ಹೆಸರು ಯಾರ್ದು ಇ ಕೆ ವೈ ಸಿ ಆಗಿರತ್ತೆ ಅವರಿಗೆ ಮಾತ್ರ ಈ ಒಂದು ರೇಷನ್ ಸಿಗತ್ತೆ, ರೇಷನ್ ಹಣ ಸಿಗತ್ತೆ. ಅದೇ ರೀತಿಯಾಗಿ ಸಾಕಷ್ಟು ಯೋಜನೆಗಳ ಸೌಲಭ್ಯಗಳು ಸಿಗ್ತಕ್ಕಂಥದ್ದು, ಉಳಿದ ಏನೂ ಕೂಡ ಸಿಗೋದಿಲ್ಲ. ಈಗಾಗಲೇ ಹತ್ತು ಕೆಜಿ ಮಾಡ್ತಾ ಇದ್ದಾರೆ, ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಕ್ಕಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಕ್ಯಾನ್ಸಲ್ ಮಾಡಿದ್ದಾರೆ, ಅದನ್ನು ಕೂಡ ಕಳ್ಕೊಂಡ್ಬಿಡ್ತೀರಾ. ಹತ್ತು ಕೆಜಿ ಅಕ್ಕಿ ನಿಮ್ಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಕೆ ವೈ ಸಿಯನ್ನ ಪ್ರತಿಯೊಬ್ಬ ಮನೆಯಲ್ಲಿರುವಂತಹ ಸದಸ್ಯರು ಮಾಡ್ಕೊಳ್ಳಿ. ಇದಕ್ಕೆ ಎಕ್ಸಾಂಪಲ್ ಕೂಡ ನಾನು ಹೇಳ್ತೀನಿ, ಯಾಕೆ ಈ ರೀತಿ ಹೇಳ್ತಕ್ಕಂಥದ್ದು ಅಂದ್ರೆ, ಸರ್ಕಾರ ಬಹಳಷ್ಟು ಜನರ ಮನೆಯಲ್ಲಿ ಆ, ಈಗ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರ ಹೆಸರಲ್ಲೇ ಪಿಂಚಣಿ ಕೂಡ ಪಡಿತಾ ಇದ್ದಾರೆ. ಈಗ ನೋಡಿ, ತೀರಿ ಹೋಗಿದ್ದ ವ್ಯಕ್ತಿಯಿಂದಾಗಿ ಆ ಒಂದು ಹೆಸರು ಇನ್ನೂ ಕೂಡ ಇರತ್ತೆ, ಮರಣ ಉತ್ತರ ಬಂದಿರೋದಿಲ್ಲ, ಅದನ್ನು ತಿದ್ದುಪಡಿ ಮಾಡ್ಕೊಂಡು ಅವ್ರ ಹೆಸರು ತೆಗೆದಾಕಿರೋದಿಲ್ಲ. ಅವ್ರದ್ದೇ ಸತ್ತು ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಅಕ್ಕಿ ಪಡಿತಾ ಇರ್ತಾರೆ, ಮತ್ತೆ ಅಕ್ಕಿ ಹಣ ಕೂಡ ಪಡಿತಾ ಇದ್ರು. ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯಗಳನ್ನು ಕೂಡ ಪಡಿತಾ ಇದ್ರು. ಈ ರೀತಿ ಸಾಕಷ್ಟು ಯೋಜನೆಗಳನ್ನ ಪಡಿತಾ ಇದ್ರು. ಸೊ ಹೀಗಾಗಿ ಈ ಕೆ ವೈ ಸಿ ಮಾಡಿಸ್ಕೊಂಡಿದ್ದೆ ಆದ್ರೆ ಆ ವ್ಯಕ್ತಿ ಇದಾನ ಇಲ್ವಾ ಅನ್ನುವಂಥದ್ದು ಗೊತ್ತಾಗ್ಬಿಡತ್ತೆ ಸರ್ಕಾರಕ್ಕೆ. ಸೊ ಹೀಗಾಗಿ ಆ ಒಂದು ಇ ಕೆ ವೈ ಸಿ ಆಗ್ಲಿಲ್ಲಪ್ಪ ಅಂದ್ರೆ ಸರ್ಕಾರದ ಒಂದು ಆ ನೆಪದಲ್ಲಿ, ಸರ್ಕಾರದ ಒಂದು ವಿಷಯದಲ್ಲಿ ಆ ವ್ಯಕ್ತಿ ಸತ್ತು ಹೋದ ಹಾಗೇನೆ. ಯಾಕಂದ್ರೆ ಅವನು ಇರೋದಿಲ್ಲ, ಈ ರೀತಿ ವ್ಯಕ್ತಿನೇ ಇರೋದಿಲ್ಲ ಸರ್ಕಾರದ ಒಂದು ತಲೆಯಲ್ಲಿ, ಈ ರೀತಿ ವ್ಯಕ್ತಿನೇ ಇರೋದಿಲ್ಲ, ಅವರಿಗೆ ಯಾವುದೇ ರೀತಿ ಸೌಲಭ್ಯ ಸಿಗೋದಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಟೋಟಲಿ ಅವರನ್ನ ತೆಗೆದಾಕಿರ್ತಾರೆ. ಸೊ ಹೀಗಾಗಿ ಅವ್ರು ಇರ್ಲಿ ಬಿಡ್ಲಿ ಸರ್ಕಾರಕ್ಕೆ ಏನು ಫರಕ್ ಬೀಳೋದಿಲ್ಲ. ಹೀಗಾಗಿ ಇದ್ರೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಇಲ್ಲಪ್ಪ ಅಂದ್ರೆ ಅವ್ರ ಹೆಸರನ್ನ ತೆಗೆದಾಕ್ಬಿಡಿ. ಸೊ ಇರ್ಲಿಲ್ಲಪ್ಪ ಅಂದ್ರೂ ಸಹಿತ ಅವ್ರ ಹೆಸರಲ್ಲಿ ಏನಾದ್ರು ಪಡ್ಕೊಳ್ತಾ ಹೋಗಿದ್ರೆ ನಿಮ್ಮ ಮೇಲೆ ದಂಡ ಬೀಳುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಇಲ್ಲಪ್ಪ ಅಂದ್ರೆ ನಿಮ್ಮ ಟೋಟಲ್ ನಿಮ್ಮ ರೇಷನ್ ಕಾರ್ಡು ಆ ರದ್ದಾಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಸೊ ಹೀಗಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಳ್ಳಿ. ಇನ್ನು ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಕ್ಕೆ ನಿಮ್ಗೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟರೊಳಗಾಗಿ ನೀವು ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಒಂದು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸ್ಕೊಳ್ಬಹುದು. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಅಂಗಡಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೋಗಿ ಈ ಕೆ ವೈ ಸಿಯನ್ನ ಮಾಡಿಸ್ಕೊಳ್ಬಹುದು. ಪ್ರತಿಯೊಬ್ರು ಕೂಡ, ಪ್ರತಿಯೊಬ್ಬ ಸದಸ್ಯನು ಕೂಡ ಈಗಿಂದ ಈ ಕೆ ವೈ ಸಿ ಮಾಡಿರ್ಲೇಬೇಕು ಅನ್ನುವಂತಹ ಸೂಚನೆಯನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕೊಟ್ಟಿದೆ ವೀಕ್ಷಕರೇ. ಸೊ ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಜನರು ಸಿಕ್ಕಿದ್ದಾರೆ, ಅಂತದ್ರಲ್ಲಿ ನಮ್ಮ ದೇಶದಲ್ಲಿ ಎಷ್ಟು ಜನ ಸಿಗ್ಬಾರ್ದು ಇಂಥವರು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ಮಾಡಿಸ್ಕೊಳ್ಳಿ. ಈ ಕೆ ವೈ ಸಿ ಮಾಡಿಸ್ಕೊಂಡಿದ್ರೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಒಂದ್ಸಾರಿ ಹೋಗಿ ಚೆಕ್ ಮಾಡ್ಕೊಳ್ಳಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೋಗಿ. ಈಗ ಎಷ್ಟು ನಿಮ್ಗೆ ಮಾಹಿತಿ ಸಿಕ್ಕಿದ್ದೆ ಆದ್ರೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿ ಅಂಶಕ್ಕೂ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.